ವಿರಾಜಪೇಟೆ ತಾಲೂಕಿನ ಕೆದಮುಳ್ಳೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆ ಅಧ್ಯಕ್ಷರಾದ ಕೆಎನ್ ಮಿಟ್ಟು ಅಯ್ಯಪ್ಪ ಅವರ ನೇತೃತ್ವದಲ್ಲಿ ನಡೆಯಿತು. ಠೇವಣಿ ಹಣ ದುರುಪಯೋಗ ಹಾಗೂ ಹಣದ ಲೆಕ್ಕಾಚಾರದಲ್ಲಿ ವ್ಯತ್ಯಾಸ ಅಂತ ಸದಸ್ಯರು ನೇರವಾಗಿ ಆರೋಪ ಮಾಡಿದ್ರು. 2019ರಲ್ಲಿ ಹಾಗೂ 2024ರಲ್ಲಿ ಲಕ್ಷಾಂತರ ರೂಪಾಯಿ ವ್ಯತ್ಯಾಸವಾಗಿತ್ತು. ಪ್ರಸ್ತುತ ಹಣದ ವ್ಯತ್ಯಾಸದ ಬಗ್ಗೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಿಂದ ಆಡಳಿತ ಮಂಡಳಿಯು ಅವರ ಬಳಿಯಿಂದ ಹಣಕ್ಕೆ ಬದಲಾಗಿ ವೈಯಕ್ತಿಕ ಚೆಕ್ ಪಡೆದುಕೊಂಡಿರುವ ಬಗ್ಗೆ ಆಡಳಿತ ಮಂಡಳಿಯ ಸದಸ್ಯರು ಇತರೆ ಸದಸ್ಯರಿಗೆ ಮಾಹಿತಿಯನ್ನು ನೀಡಿದರು. ಸಂಘ ಲಾಭದಲ್ಲಿ ಇದ್ದರೂ ಕೂಡ ಹಣಕಾಸು ವ್ಯವಹಾರಗಳಲ್ಲಿ ವ್ಯತ್ಯಾಸ ಕಂಡುಬರ್ತಾ ಇದೆ. ಇದೇ ರೀತಿಯಲ್ಲಿ ಮುಂದುವರಿದರೆ ಸಂಘವನ್ನ ಮುಚ್ಚುವ ಮಟ್ಟಕ್ಕೆ ಬರಬಹುದು ಎಂದು ಸದಸ್ಯರಾದ ಕಾಶಿ ಕುಂಜಪ್ಪ ಸಭೆಗೆ ತಿಳಿಸಿದರು.
ತಂಡ ಪೊನ್ನಪ್ಪನವರೇ, ನಾ ಹೇಳೋದು DCC ಬ್ಯಾಂಕಲ್ಲೂ ಇದೇ ಪ್ರೊಸೀಜರು. ನಮ್ಮ ಎಂತಾದ್ರೂ ಇದರಲ್ಲಿ ನಿಮಗೆ ಡೌಟ್ ಇದ್ರೆ ಬಡ್ಡಿ 0%
ಇನ್ನೊಂದು ನಾಲ್ಕೈದು ಜನ ಸೇರ್ಕೊಂಡು ನೀವೇ ಮಾಡ್ಕೊಳ್ಳಿ. ಮೇಲೆ ಮೇಲೆ ನಮ್ಗೆ ಒಂದು ಸ್ಪೀಕರ್ ಇಟ್ಕೊಂಡು ನಮಗೆಲ್ಲ ಕೇಳಿ ನಾವು ಇಷ್ಟೊತ್ತು ಕೂತ್ಕೊಂಡಲ್ಲಿ.
ಗೋಪಣ್ಣವ್ರೆ, ಇದು ನಮ್ದು 2025-26ರ ಆಡಳಿತ ಮಂಡಳಿದ ವರದಿ ಇದನ್ನ ಸಂಪ್ಲೇಸ್ಗಿದೆ. ಪ್ರೋಸೆಸ್ ನಡೀತಾ ಇದೆ ವೃಂದಬಲ.
Papaiah, M A Ramesh, M A Ahmed, B S Leela, B P.
ಅವರ ಮೇಲೆ
ರೆಸಲ್ಯೂಷನ್ ಮಾಡಿ. ಮಾಡಬೇಕು. ಮಹಾಸಭೆ ನೀವು ಹಾಗೆ ಬರೀರಿ, ಮಹಾಸಭೆ ತೀರ್ಮಾನ ಅಂತ ಮಾಡಿ.
ರೆಸಲ್ಯೂಷನ್ ಮಾಡಿ.
ಎಕ್ಸ್ಪ್ಲನೇಷನ್ ಕೇಳಿದ್ದೀರಾ? ಎಕ್ಸ್ಪ್ಲನೇಷನ್ ಕೇಳಿದ್ದೀರಾ ಅಂತ ಕೇಳ್ತೀನಿ. ಏನು ಎಕ್ಸ್ಪ್ಲನೇಷನ್ ಕೇಳಿದಾರೋ ತೋರಿಸಿ ನೀವು. ನೋಟಿಸ್ ಕೊಟ್ಟು,
ಅಲ್ರಿ, ನೀವ್ ಏನ್ ಕಳ್ಸಿದ್ರ ಅದ್ ಮೊದ್ಲು ಹೇಳಿ.
ನೋಟಿಸ್ ಕಳ್ಸಿದ್ದೀರಾ ಅವರಿಗೆ? ಒಂದು ಮೆಮೊ ಹಾಕಿದ್ದೀರಾ?
ಇಲ್ಲ, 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 ಪ್ರೊಸೀಡಿಂಗ್ ಮಾಡಿದ್ದಾರೆ, ಪ್ರೊಸೀಡಿಂಗ್ ಮಾಡಿದ್ದಾರೆ,
ಒಂದು ನೋಟಿಸ್ ಕೊಟ್ಟಿದ್ದೀರಾ? ಏನ್ ಮಾಡಿದ್ದೀರಿ?
ಪ್ರೊಸೀಡಿಂಗ್ ಮಾಡಿದ್ದಾರೆ. ಮತ್ತೆ ಲಾರಿಂದ.
What action you are taken?
ಉಪಾಧ್ಯಕ್ಷರಾದ ಪ್ರಿನ್ಸ್ ಮಣ್ಣಪ್ಪ, ನಿರ್ದೇಶಕರಾದ ಉತ್ತಪ್ಪ, ಕೆಎಂ ಚಂಗಪ್ಪ, ಸುಬ್ಬಯ್ಯ, ಮುದ್ದಯ್ಯ, ಎಂಎಸ್ ಚಂಗಪ್ಪ, ಪರಮೇಶ್ವರ, ಉಮೇಶ್, ಅಕ್ಕಣಿ, ಆಲಿ, ರತಿ ಸೇರಿದಂತೆ ಸದಸ್ಯರು ಹಾಗೂ ಕಚೇರಿ ಸಿಬ್ಬಂದಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.